ಹಾಯ್, ಹಲೋ, ನಮಸ್ಕಾರ. Savita ಪಾಕಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹಲಸಿನಕಾಯಿ ಹುಳಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಬಂದಿದೆ ಹಲಸಿನಕಾಯಿ ಹುಳಿ. ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ತೇನೆ. ಒಂದು ತೆಂಗಿನಕಾಯಿಯನ್ನು ಹಾಕಿದ್ದೇನೆ ಮಿಕ್ಸಿ ಜಾರಿಗೆ. ಒಂದು ತೆಂಗಿನಕಾಯಿ ಹಾಕಿದ್ರೆ ಸಾಕು. ನಂತರ 4 ಹಸಿಮೆಣಸನ್ನು ಹಾಕಿದ್ದೇನೆ. 2 ಚಮಚ ಸಾಸಿವೆಯನ್ನು ಹಾಕಿದ್ದೇನೆ. ನಂತರ ಸ್ವಲ್ಪ ಬೀಜವನ್ನು ಹಾಕಿದ್ದೇನೆ, 1/4 ಚಮಚ ಸಾಕು. 1 ಚಮಚ ಜೀರಿಗೆಯನ್ನು ಹಾಕಿದ್ದೇನೆ. ಅರಿಶಿನವನ್ನು ಹಾಕಿದ್ದೇನೆ. ಸ್ವಲ್ಪ ನೀರನ್ನು ಹಾಕಿ ಮಸಾಲೆನ ರುಬ್ಕೊಳ್ತೇನೆ. ನೋಡಿ, ಈ ಥರ ರುಬ್ಕೊಳ್ಬೇಕು. ಈಗ ನಾನು ಹಲಸಿನಕಾಯಿನ ಬೇಯಿಸಿಟ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಈ ಥರ ಒಂದು 5 ನಿಮಿಷ ಜಜ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ನೋಡಿ ಜಜ್ಕೊಂಡ್ರೆ ಹುಟ್ಟೆಲ್ಲ ಜಜ್ಜರು ನಡೆಯುತ್ತೆ, ಬೇಡ ಏನಾದ್ರು ತಮ್ಗೆ ಅಂತ ತೊಗೊಂಡು ಜಜ್ಜರು ನಡೆಯುತ್ತೆ. ನೋಡಿ, ಎಲ್ಲ ಜಜ್ಜಿದ್ರೆ ಒಂಥರ ಅಂಬಲಿ ಥರ ಆಗುತ್ತೆ ನೋಡಿ. ಈ ಥರ ನಾನು ಜಜ್ಜಿದ್ದೇನೆ. ಸ್ವಲ್ಪ ಬಿಸಿ ಇದ್ದಾಗ ಜಜ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಜಜ್ಜಾಗಿದೆ. ಈಗ ಆ ಮಸಾಲೆನ ಬಿಸ್ಕೊಂಡದನ್ನು ಹಾಕಿದ್ದೇನೆ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ನಂತರ ಸ್ವಲ್ಪ ಬೆಲ್ಲ, ಸ್ವಲ್ಪ ಹಾಕಿದ್ದೇನೆ ಬೆಲ್ಲ. ಒಂದು ಲೋಟಷ್ಟು ಮಜ್ಜಿಗೆಯನ್ನು ಹಾಕಿದ್ದೇನೆ. ಮಜ್ಜಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೋಡಿ, ಈ ಥರ 5 ನಿಮಿಷ ಕಾಲ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ನೋಡಿ, ಈ ಥರ ಕುದಿದ್ರೆ ಚೆನ್ನಾಗುತ್ತೆ. ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಎಣ್ಣೆ 2 ಚಮಚ ಎಣ್ಣೆ, ಸಾಸಿವೆ, ಕರಿಬೇವು, ಸ್ವಲ್ಪ ಇಂಗು. ಈಗ ನೋಡಿ, ಒಗ್ಗರಣೆ ರೆಡಿಯಾಗಿದೆ. ಹುಳಿ ಹಲಸಿನಕಾಯಿ ಹುಳಿ ಹಾಕೋಣ. ನೋಡಿ, ಈ ಥರ ನೋಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಬೇಕಾದರೆ ಲಿಂಬೆ ಹುಳಿಯನ್ನು ಹಾಕ್ಬೋದು, ಹಾಕದೇನೂ ಇಡಬಹುದು. ಮಜ್ಜಿಗೆ ಹುಳಿ ಇದ್ದರೆ ಲಿಂಬೆ ಹುಳಿ ಬೇಡ, ಇಲ್ಲಾಂದರೆ ಸ್ವಲ್ಪ ಲಿಂಬೆ ಹುಳಿಯನ್ನು ಹಾಕಿ ಪರಿಮಳಕ್ಕೆ ಲಿಂಬೆ ಹುಳಿ ಹಾಕಿದರೆ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ರೆಡಿಯಾಗಿದೆ. ಈಗ ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡಲಿಕ್ಕೆ ತುಂಬ ಟೇಸ್ಟ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.